ಖಂಡಿತವಾಗ್ಲೂ ಸ್ನೇಹಿತರೆ, ನಾನು ಕೌಂಟಿಂಗ್ ದಿನನೇ ನಿಮಗೆ ಸ್ಟೇಟ್ಮೆಂಟ್ ಕೊಟ್ಟೆ. ಪ್ರಾಮಾಣಿಕತೆಗೆ ಬೆಲೆ ಇದೆ, ಸತ್ಯಕ್ಕೆ ಬೆಲೆ ಸಿಗ್ತದೆ. ಅನಿಲ್ ಚಿಕ್ಕಮಾದು ಅವರು ಈ ಸರಿ ಎಮ್ ಡಿ ಸಿ ಬ್ಯಾಂಕಲ್ಲಿ ಗೆದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಆಶೀರ್ವಾದದಿಂದ ಅಪೆಕ್ಸ್ ಬ್ಯಾಂಕ್ ಹೋಗ್ತಾರಂತ ಅನ್ನೋ ಮಾತನ್ನ ನಾನು ಅವತ್ತೇ ಹೇಳಿದೆ. ಅವ್ದು ಕೌಂಟಿಂಗ್ ಆದ ದಿನವೇ. ಕೆಲವು ವ್ಯತ್ಯಾಸಗಳು ಆಯ್ತವೆ, ವ್ಯತ್ಯಾಸಗಳಾದಂದ್ರೆ ನಾವು ದುತ್ತಿಗೆಡಬಾರ್ದು. ನಾನು ಆಗ ಶಾಸಕರು ಹೇಳ್ತಿದ್ದೆ, ನೀವು ದುತ್ತಿಗೆಡಬೇಡಿ, ನಾವು ಎಂಬತ್ತೈದು ಸಾವಿರ ಜನ ನಿಮ್ಮ ಜೊತೆಲಿವಿ, ನಿಮ್ಮ ಮುಂದಕ್ಕೆ ಒಂದು ಲಕ್ಷ ಚಿಲ್ಲರೆ ಆಯ್ತೀವಿ, ನೀವೇನು ಎದುರ ಅವಶ್ಯಕತೆ ಇಲ್ಲ, ಧೈರ್ಯವಾಗಿರಿ, ಗೆಲುವು ನಮ್ಮದೇ ಇದೆ. ಆ ಮೋಸ ಮಾಡಿದವ್ರಿಗೆ ಭಗವಂತ ಅಂತ ಅವ್ರು ಏನು ಹೇಳಿ ಪ್ರಮಾಣ ಮಾಡೋ ತೋರಿಸ್ತಾನೆ ಬಿಡಿ ಅಂತೇಳಿ ನಾನು ಹೇಳಿದೆ. ಇವತ್ತು ಅದೇ ಹೇಳ್ತೀನಿ. ಸನ್ಮಾನ್ಯ ಅನಿಲ್ ಚಿಕ್ಕಮಾದು ಸಾಹೇಬರು ಶಾಸಕರು ಇವತ್ತು ರಾಜ್ಯ ಸ ವಿಧಾನಸಭಾ ಅಧಿವೇಶನದಲ್ಲಿ ನೀವೆಲ್ಲ ಕೇಳಿದ್ರಿ, ಎಸ್ ಸಿ ಎಸ್ ಟಿಗಳು ನಮ್ಮ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನೀವು ಭಾರಿ ಚೆನ್ನಾಗಿ ಕೇಳಿದಿರಿ ಮಾಧ್ಯಮದವರು. ಸೊ ಅದಕ್ಕೆ ಉತ್ತರ ಸಿಕ್ಕಿದೆ ಅಂತ ಇವತ್ತು ನಾನು ಭಾವನೆ ಮಾಡ್ಕೊಂಡಿದ್ದೀನಿ. ಕಾರಣ ಏನಂದರೆ, ನಾವು ಸಣ್ಣ ಪುಟ್ಟ ಸಮಾಜದವರು ಸಹಕಾರ ಇಲಾಖೆಗೆ ಪ್ರಾ ಪಾದಾರ್ಪಣೆ ಮಾಡಿ ಆ ಸಮಾಜಕ್ಕೆ ಏನಾದ್ರು ಅನುಕೂಲ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಶಾಸಕರು ಕೋಪ್ರೇಟಿವ್ ಬಂದರೆ ಹೊರತು ಅದು ರಾಜಕೀಯ ಮಾಡೋ ಅವಶ್ಯಕತೆ ಏನಿಲ್ಲ ಕೋಪ್ರೇಟಿವ್ನಲ್ಲಿ. ಒಂದೇನಂದರೆ, ನಿಜವಾದಂಥ ಸೇವೆ ಮಾಡ್ತಕ್ಕಂಥ ಭಾಗ್ಯ ಇರ್ತಕ್ಕಂಥ ರೈತರಿಗೆ ಸಹಕಾರ ಇಲಾಖೆ ಎಮ್ ಡಿ ಸಿ ಬ್ಯಾಂಕಲ್ಲಿ. ಅದಕ್ಕೆ ನಾವೆಲ್ಲ ಒತ್ತಡ ಮಾಡೋದು. ಶಾಸಕರು ಯಾವತ್ತೂ ಕೂಡ ಮನ್ಸು ಕೊಟ್ಟವರಲ್ಲ. ನಾನು ಸಹಕಾರ ಇಲಾಖೆಗೆ ಹೋಗ್ಬೇಕು, ಎಮ್ ಡಿ ಸಿ ಬ್ಯಾಂಕ್ ಹೋಗ್ಬೇಕು ಅಂತ ಯಾವತ್ತೂ ಮನ್ಸು ಕೊಟ್ಟವರಲ್ಲ. ಸಾಕು, ಅವ್ರನ್ನ ಎರಡು ಸರಿ ಶಾಸಕರು ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳ ಕೃಪಾ ಕಟಾಕ್ಷದಿಂದ ನಮ್ಮ ತಾಲೂಕಿಗೆ ಸಾಕಷ್ಟು ಹೆಚ್ಚುವರಿ ಅನ್ನ ಅಂತಕ್ಕಂಥ ಕೆಲಸ ಮಾಡ್ತಾವ್ರೆ, ಅಲ್ಲಿ ಎರಡನೇ ಮಾತಿಲ್ಲ. ಸೊ ಸಹಕಾರ ಇಲಾಖೆಗೆ ಹೋದ್ರೆ ಏನಾದ್ರು ಶಾಸಕರಿಂದ ಅನುಕೂಲ ಆಗ್ಬೋದು ರೈತರಿಗೆ ನಾವು ಉದ್ದೇಶ ಇಟ್ಕೊಂಡು ನಾವೆಲ್ಲ ಒತ್ತಡ ಮಾಡಿ, ಎಸ್ ಸಿ ಒಬ್ಬ ಎಸ್ ಟಿ ಈ ಜಿಲ್ಲೆನಲ್ಲಿ ಆಗಿರಲಿಲ್ಲ, ಬನ್ನಿ ಒಂದು ಪಾದಾರ್ಪಣೆ ಮಾಡಿ ನಮ್ಮ ಬಲವಂತಕ್ಕೆ ಓದ್ದ ಹೊರತು ಶಾಸಕರು ಯಾವತ್ತೂ ಕೂಡ ನಂಗೆ ಎರಡನೇ ಆಸೆ ಬೇಕು ಮೂರನೇ ಆಸೆ ಬೇಕು ಅಂತ ಏನೂ ಇಲ್ಲ. ನಮಗೆ ಒಂದು ಆಸೆ ಏನಂದರೆ, ನೀವೆಲ್ಲ ಒಳ್ಳೆ ಸುದ್ದಿ ಕೊಟ್ರಿ ನಮ್ಮ ಶಾಸಕರಿಗೆ, ಕೆಲಸ ಮಾಡ್ತಾರೆ ಕೆಲಸ ಮಾಡ್ತಾರೆ ಅನ್ನೋವರೆಗೆ ಇವತ್ತು ಎರಡನೇ ಸರಿ ಗೆದ್ದರು. ಇವತ್ತು ನಿಮ್ಮೆಲ್ಲರ ಆಶೀರ್ವಾದನ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರ ಮತ್ತು ಡೆಲಿಗೇಟ್ಸ್ಗಳ ವಿಶ್ವಾಸದಲ್ಲಿ ಓಟ್ ಹಾಕಿ ಇವತ್ತು ವಿಜಯಲಕ್ಷ್ಮಿ ಬಂದವಳೆ. ಮನೆ ಶಾಸಕರು ಕೇಳ್ಕೊಳ್ಳೋದು ಇಷ್ಟೇ, ಅದೆಲ್ಲನೂ ಕೂಡ ಒಂದು ಕೈ ಘಟನೆಗಳು ನಮ್ಮಲ್ಲಿ ಹನ್ನೆರಡು ಇದ್ದು ನಾವೀಗ ಎಂಟು ಒಂಬತ್ತು ಆಗ್ಬಿಟ್ಟು ಅನ್ನೋದು ಬಿಟ್ಟುಡಿ. ಈಗ ನಾವೆಲ್ಲ ಎಮ್ ಡಿ ಸಿ ಬ್ಯಾಂಕ್ನ ನಮ್ಮ ಡೈರೆಕ್ಟ್ರು, ಏನೋ ನಾವು ಈಗಲೂ ಹೋಗ್ತೀವಿ ಸಿದ್ದರಾಮಯ್ಯ ಸಾಹೇಬ್ರ ಕಾಲು ಕೈ ಹಿಡಿತೀವಿ, ನಮ್ಮ ಅನಿಲ್ ಚಿಕ್ಕಮಾದು ಸಾಹೇಬ್ರಿಗೆ ಅಪೆಕ್ಸ್ ಬ್ಯಾಂಕಲ್ಲಿ ಸ್ಟೇಟ್ ಲೆವೆಲಲ್ಲಿ ಏನಾದರೂ ಪೊಸಿಷನ್ ಕೊಡಿ. ಯಾಕಂದರೆ ನಾವು ಹಿಂದುಳಿದ ತಾಲೂಕು, ಕರ್ನಾಟಕದ ಗಡಿ ಭಾಗದಲ್ಲಿವಿ, ಕೇರಳ ಗಡಿ ಭಾಗದಲ್ಲಿ ಅತಿ ಹೆಚ್ಚು ರೈತಾಪಿ ಹೊಂದಿರತಕ್ಕಂಥ ತಾಲೂಕು ನಮ್ಮದು. ಗಡಿ ಭಾಗದಲ್ಲಿ ವ್ಯವಸಾಯ ನಂಬಿರ್ತಕ್ಕಂಥ ತಾಲೂಕು. ನಮ್ಮಲ್ಲಿ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ನಮಗೆ ಸಾಲ ಕೊಡಲ್ಲ ಹಿಂದುಳಿದ ತಾಲೂಕು ಅಂತೇಳಿ. ಸೊ ಇವ್ರು ಅಪೆಕ್ಸ್ ಬ್ಯಾಂಕ್ ಹೋದರೆ ನಿಜವಾದಂಥ ರೈತನಿಗೆ ಸಾಲ ಸಿಗ್ತದೆ, ಅಲ್ಲಿ ಯಾವುದೇ ಹಿಂಸೆ ಆಗಲ್ಲ. ಇವತ್ತು ಆಲಯ ಸಹಕಾರ ಸಚಿವರಿದ್ದರು ನಮ್ಮ ಕೆ ಎನ್ ರಾಜಣ್ಣವರು, ತೆರವಾಗಿದೆ. ನಾನು ಮುಖ್ಯಮಂತ್ರಿಗಳು ನಿಮ್ಮ ಮುಖಾಂತರ ಕೈ ಮುಗಿದು ಕೇಳ್ಕೊತೀನಿ, ಸಹಕಾರ ಇಲಾಖೆಗೆ ಪಾದಾರ್ಪಣೆ ಮಾಡೋದ್ರಿಂದ ಆ ಸಮಾಜಕ್ಕೆ ಏನು ಕ್ಯಾಟಗಿರಿ ವೈಸು ಮಂತ್ರಿ ಸ್ಥಾನ ಕೊಡ್ಬೇಕಂತೇನೋ ಇದೆಯೋ ಆ ಪ್ರಕಾರ ನಮ್ಮ ಅನಿಲ್ ಚಿಕ್ಕಮಾದು ಅವ್ರಿಗೆ ಎರಡನೇ ಸಾರಿ ಗೆದ್ದವ್ರೆ. ಈ ಹದಿನೈದು ಜಿಲ್ಲೆನಲ್ಲಿ ಯಾರೂ ಕೂಡ ನಾಯಕ ಸಮಾಜದ ಮಂತ್ರಿಗಳಿಲ್ಲ. ಹದಿನೈದು ಜಿಲ್ಲೆನಲ್ಲಿ ಪ್ರತಿನಿಧಿಸ್ತಕ್ಕಂಥ ನಮ್ಮ ಧೀಮಂತ ನಾಯಕರಂಥ ಚಿಕ್ಕಮಾದು ಸಾಹೇಬರ ಸುಪುತ್ರರಾಗಿ ಎರಡನೇ ಸರಿ ಗೆದ್ದವ್ರೆ. ಅವ್ರಿಗೆ ನಿಮ್ಮ ಆಶೀರ್ವಾದ ಇದೆ, ಮಂತ್ರಿ ಸ್ಥಾನ ಕೊಟ್ಟು ಅವ್ರಿಗೆ ಹೆಚ್ಚು ಸಂಘಟನೆ ಮಾಡೋಕ್ಕೆ, ಆ ಸಮಾಜ ಮತ್ತು ಇತರ ಸಮಾಜದವ್ರಿಗೆ ಸಪೋರ್ಟ್ ಮಾಡ್ಕೊಂಡು ನಾಯಕ ಸಮಾಜವನ್ನು ಈ ರಾಜ್ಯದಲ್ಲಿ ಕಟ್ಟೋಕ್ಕೆ ಏನು ಉತ್ತರ ಕರ್ನಾಟಕದಲ್ಲಿ ನಮ್ಮ ಜಾರಕಿಹೊಳಿ ಸಾಹೇಬರು ಇದ್ದಾರೆ, ಆ ಥರ ಈ ಭಾಗದಲ್ಲಿ ಕೂಡ ನಮ್ಮ ಅನಿಲ್ ಚಿಕ್ಕಮಾದು ಅವರು ನಾಯಕರಾಗಿ ಬೆಳೀಲಿ, ಸಮಾಜ ಕಟ್ಟಂಥ ಕೆಲಸ ಮಾಡಲಿ, ಕಾಂಗ್ರೆಸ್ ಪಕ್ಷ ಕಟ್ಟೋ ಕೆಲಸವನ್ನು ಮಾಡಲಿ ಅಂತ ಹೇಳ್ತಾ ಅವ್ರು ಶುಭವಾಗಲಿ. ಆ ಚಾಮುಂಡೇಶ್ವರಿ ತಾಯಿ ಅವ್ರಿಗೆ ಇನ್ನೂ ಹೆಚ್ಚು ಆಯುಷ್ಯ ಕೊಟ್ಟು ಅಧಿಕಾರ ಕೊಡಲಿ ಅಂತ ಕೇಳ್ಕೊತೀವಿ ಸರ್.